ನಮಸ್ಕಾರ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಮನೇಲಿ ಪೂಜೆ ಎಲ್ಲ ಆಯಿತು. ಇವತ್ತು ಏನಪ್ಪ ಅಂತ ಅಂದರೆ ಕಡೆ ಕಾರ್ತಿಕ್ ಸೋಮವಾರ. ಇವತ್ತು ಎಲ್ಲ ದೇವಸ್ಥಾನದಲ್ಲೂ ವಿಶೇಷವಾದ ಪೂಜೆ ಇರುತ್ತೆ. ಇವಾಗ ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ, ಮಾಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಹೋಗ್ತಾ ಇದ್ದೀನಿ. ಅಲ್ಲೂ ಯಾವ ದೇವ್ರಿಗೆಲ್ಲ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ ದೇವ್ರ ದರ್ಶನ ಮಾಡಿಸ್ತೀನಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇವಾಗ ಹೊರಟಿದ್ದೀನಿ.
ಇದೇ ದೇವಸ್ಥಾನದ ಎಂಟ್ರೆನ್ಸು. ಇವಾಗ ದೇವಸ್ಥಾನದ ಹತ್ರಕ್ಕೆ ಬಂದಿದ್ದೀನಿ. ಜನ ಕಮ್ಮಿನೇ ಇದ್ದರೆ ಸಂಜೆ ನಾನು ಬಂದಿದ್ದು ಒಂದು ಐದು ಗಂಟೆ ಆಗಿತ್ತು. ಎಂಟ್ರೆನ್ಸಲ್ಲೇ ನೋಡಿ ಹಾಕ್ಬಿಟ್ಟಿದ್ದಾರೆ ಮಹಾಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಕಾರ್ತಿಕ ಮಾಸದ ಪೂಜಾ ಮಹೋತ್ಸವ ಅಂತ ಹಾಕಿದ್ದಾರೆ. ಅಂದರೆ ಜನ ಸ್ವಲ್ಪ ಕಮ್ಮಿ ಇದ್ರು, ಸಂಜೆ ಮೇಲಾದರೆ ತುಂಬ ಜನ ಸೇರ್ತಾರೆ. ಆಮೇಲೆ ಭಕ್ತಾದಿಗಳು ಅಷ್ಟೇ ಓಕೆ, ಲೈನು ಅಷ್ಟೇ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ರು ಈ ಸಲ. ಅಂದರೆ ಬಿಸಿಲಿಗೂ ಒಂದು ಸ್ವಲ್ಪ ಇದಾಗಬಾರ್ದು, ಮಳೆ ಬಂದರೂ ತೊಂದರೆ ಏನೂ ಆಗಬಾರ್ದು ಅಂದ್ಬಿಟ್ಟು ಈ ಥರ ಟಾರ್ಪಲ್ಗಳು ಹಾಕ್ಬಿಟ್ಟು ಲೈನ್ ಕ್ಯೂ ಮಾಡಿದರು. ತುಂಬಾ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ರು ಹೋಗೋಕ್ಕೂ ಅಷ್ಟೇ. ಆಮೇಲೆ ದರ್ಶನನೂ ಅಷ್ಟೇ ಬೇಗ ಬೇಗ ಮಾಡಿ ಕಳಿಸ್ತಾಯಿದ್ರು. ಅಲಂಕಾರನೂ ಅಷ್ಟೇ ನೋಡಿ, ದೇವಸ್ಥಾನಕ್ಕೆ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ. ಈಗ ದೇವ್ರ ದರ್ಶನ ಮಾಡ್ಕೊಳ್ಳಿ, ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಮ್ಮ ನೆಲಮಂಗಲದಲ್ಲಿರೋದು ಮಹಾಲಿಂಗೇಶ್ವರ ಸ್ವಾಮಿ ದೇವಸ್ಥಾನ, ತುಂಬಾ ಇತಿಹಾಸ ಇದೆ, ಹಳೇ ದೇವಸ್ಥಾನ ಬಂದು ಇದು.
ಸುಮ್ಮನೆ ಸಾಂಕೇತಿಕವಾಗಿ ಪ್ರದರ್ಶನಕ್ಕಾಗಿ ದೇವರೇ ದೇವರಲ್ಲಿ ವಿಶ್ವಾಸವಿಲ್ಲದವನು ದೇವರ ನಾಮವನ್ನು ಎಷ್ಟು ರಾಗವಾಗಿ, ಎಷ್ಟು ಉಚ್ಚಸ್ವರದಲ್ಲಿ ಉಚ್ಚರಿಸಿದರೇನು?
ಕುಟುಂಬದಿಂದ ಐವತ್ತು ರೂಪಾಯಿಗಳು.
ಶಿವನಲ್ಲಿ ಲೀನವಾಗಿ ಈ.
ದರ್ಶನ ತುಂಬಾ ಚೆನ್ನಾಗಿತ್ತು. ಮಂಗಳಾರತಿ ತೀರ್ಥ ತಗೊಂಡು ಮುಂದೆ ಬರ್ತಾ ಇದ್ದಂಗೆ ಇಲ್ಲಿ ನಾಗರಕಲ್ಲುಗಳಿದ್ದಾವೆ. ಇಲ್ಲೂ ಬಂದು ನಾನು ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ನಾನು ಮೊನ್ನೆ ಕಾರ್ತಿಕದಲ್ಲಿ ಪೌರ್ಣಮಿ ಬಂದಿತ್ತಲ್ಲ, ನಾನು ಅವತ್ತೇ ದೀಪ ಹಚ್ಚಿ ಬಂದಿದ್ದೆ. ಇವತ್ತೇನು ಹಚ್ಚಕ್ಕೆ ಹೋಗಲಿಲ್ಲ, ಬರೀ ಪೂಜೆ ಮಾಡಿಸ್ಕೊಂಡು ಹೋಗೋಣ, ಕಡೆ ಕಾರ್ತಿಕ್ ಸೋಮವಾರ ಅಲ್ಲ ಅಂತ ಬಂದಿದ್ದೆ. ಇಲ್ಲೂ ನಮಸ್ಕಾರ ಹಾಕೊಂಡು ಬರ್ತಾ ಇದ್ದಂಗೆ ಮಕ್ಕಳೆಲ್ಲ ಈ ಬುತ್ತಿ ಇಡ್ತಾಯಿದ್ರು. ಈ ಬುತ್ತಿ ಇಡ್ಸ್ಕೊಂಡು ಆಮೇಲೆ ಲಿಂಗದ ಮರ ಇದೆ ನೋಡಿ, ಅದನ್ನು ತೋರಿಸ್ತೀನಿ. ಹೂವು ಯಾವ ಥರ ಎಷ್ಟು ಬಿಟ್ಟಿದೆ ಅಂತ ತುಂಬಾ ಬಿಟ್ಟಿತ್ತು. ಇದಕ್ಕೆ ಹೆಸ್ರು ಹೇಳ್ತಾರೆ, ಮರದ ಹೆಸ್ರು ನನಗೆ ಗೊತ್ತಿಲ್ಲ. ನಾವು ಲಿಂಗದ ಹೂವು ಬಿಡುತ್ತಲ್ಲ, ಅದಕ್ಕೆ ಲಿಂಗದ ಮರ ಅಂತಲೇ ಅಂತೀವಿ. ಯಾವ ಥರ ಅದು ಹೂವು ಇರುತ್ತೆ ಅಂತ ಅಂದರೆ, ಅಂದರೆ ಪಿಂಕು ವೈಟಲ್ಲಿ ಮಿಕ್ಸಲ್ಲಿ ಬಂದಿರುತ್ತೆ. ಅದು ಮೇಲ್ಗಡೆ ನಿಮಗೆ ಕಾಣಿಸ್ತಾ ಇದೆ, ಅದು ಸರ್ಪ ಥರ ಇರುತ್ತೆ, ಒಳಗಡೆ ಚಿಕ್ಕದು ಲಿಂಗ ಥರ ಇರುತ್ತೆ, ಶಿವಲಿಂಗ ಥರನೇ ಇರುತ್ತೆ. ಕೆಳಗಡೆ ಇರಲಿಲ್ಲ, ನಾನು ಒಂದು ಹೂವು ಇದ್ದಿದ್ರೆ ತೋರಿಸ್ಬೋದಾಯಿತು. ಹಂಗೂ ಅಲ್ಲೆಲ್ಲ ಹುಡುಕ್ತೆ, ಅಕಸ್ಮಾತ್ ಕೆಳಗೆ ಬಿದ್ದಿರುತ್ತಲ್ಲ ಅಂತ ಎಲ್ಲೂ ಒಂದು ಬಿದ್ದಿಲ್ಲ, ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ರು. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮೇಲೆ ತಿಳಿಸಿ ಏನು ಮರ ಅಂತ ಹೇಳ್ತಾರೆ ಅಂದ್ಬಿಟ್ಟು. ಇಲ್ಲೂ ಎಲ್ಲ ನೋಡಿಕೊಂಡು ನೋಡಿ, ತುಂಬ ಜನ ಇವತ್ತು ಎಲ್ಲ ದೀಪ ಹಚ್ಚೋರೆಲ್ಲ ಹಚ್ಚಿದ್ರು. ಆಮೇಲೆ ಹಚ್ಚೋರು ಹಚ್ತಾಯಿದ್ರು. ಇವತ್ತು ಕಾರ್ತಿಕ್ ಸೋಮವಾರದಿಂದ ರಾತ್ರಿವರೆಗೂ ಮಾಡೋರೆಲ್ಲ ಮಾಡ್ತಾ ಇರ್ತಾರೆ. ಇಲ್ಲೂ ದರ್ಶನ ನಮಗೆ ಚೆನ್ನಾಗಾಯಿತು. ಇವಾಗ ದರ್ಶನ ಮಾಡ್ಕೊಂಡು ಇಲ್ಲಿಂದ ಮಹಾತ್ಮನ ದೇವಸ್ಥಾನ ಇದೆ, ಅಂದರೆ ಎರಡು ದೇವಸ್ಥಾನ ಇದೆ, ಎರಡು ದೇವಸ್ಥಾನಕ್ಕೂ ಹೋಗ್ತಾ ಇದ್ದೀನಿ, ದೇವ್ರ ದರ್ಶನ ಮಾಡಿಸ್ತೀನಿ. ಇದು ನಮ್ಮ ಇದಿರೋದು ನಮ್ಮ ನೆಲಮಂಗ್ಲದ ಹತ್ರ ಕೆರೆ ಬರುತ್ತಲ್ಲ, ಕೆರೆ ಹತ್ರನೇ ಇರೋದು ದೇವಸ್ಥಾನ. ಈಶ್ವರನ ದೇವಸ್ಥಾನ ಆಗಿರ್ಬೋದು, ಮಹಾತ್ಮನ ದೇವಸ್ಥಾನ ಆಗಿರ್ಬೋದು.
ಇಲ್ಲೇ ಇರೋದು. ಎಲ್ಲ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಂಗೆ ಇಲ್ಲಿ ಮೆಟ್ಲತ್ ಬರ್ತಾ ಇದ್ದಂಗೆ ಕಳೆಪುರಿ ಪ್ರಸಾದ ಕೊಡ್ತಾರೆ. ಪ್ರತಿ ವರ್ಷವೂ ಅಷ್ಟೇ ಕಾರ್ತಿಕ್ ಸೋಮವಾರದಲ್ಲಿ ಕಳೆಪುರಿ ಒಗ್ಗರಣೆ ಹಾಕಿರ್ತಾರಲ್ಲ ಅದನ್ನೇ ಕೊಡೋದು. ಒಂದೊಂದು ಲೀಟ್ರ್ ತನಕ ಕೊಡ್ತಾರೆ. ಕವರ್ ನಾವೇ ತೊಗೊಂಡೋಗ್ಬೇಕು, ಇಲ್ಲ ಅಲ್ಲಿ ಮಾರ್ತಾ ಇರ್ತಾರೆ ಮಕ್ಳುಗಳು, ಎರಡೆರಡು ರೂಪಾಯಿ ಕೊಟ್ಟು ತೊಗೊಂಡ್ರೆ ಆಯಿತು. ನೋಡಿ ಒಂದೊಂದು ಜಗ್ ತುಂಬ ಹಾಕ್ತಾ ಇದ್ದಾರೆ. ಒಂದು ನಾಲ್ಕೈದು ಜನ ಇರೋರು ಏನಾದ್ರು ಫ್ಯಾಮಿಲಿ ಹೋದರೆ ಎಷ್ಟಾಗುತ್ತೆ ಗೊತ್ತಾ, ಒಂದು ಕವರೇ ತುಂಬ ಹೋಗುತ್ತೆ. ನಾನು ನನ್ನ ಮಗ ಹೋಗಿದ್ವ ನೋಡಿ, ಇಬ್ರದ್ದು ಸರಿ ನೋಡಿ ಇಷ್ಟು ಆಗಿದೆ. ನಮ್ಮ ಮನೆಗೆ ಇದೇ ಹದಿನೈದು ದಿವಸ ನಾವು ಇಬ್ಬರು ತಿನ್ಬೋದು ಅಷ್ಟು ಕೊಟ್ಟಿದ್ರು. ಚ ತುಂಬಾ ಟೇಸ್ಟಾಗಿರುತ್ತೆ, ಖಾರ ಹಾಕಿ ಮಾಡಿರ್ತಾರೆ, ಸಖತ್ತಾಗಿರುತ್ತೆ. ಇಲ್ಲೆಲ್ಲ ದರ್ಶನ ಮಾಡ್ಕೊಂಡು ಇವಾಗ ಶನ್ಮಾತ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇದು ಬಂದು ಎಲ್ಲ ಸುತ್ತಲೂ ಅಂದರೆ ಈ ಕಡೆ ಕೆರೆ ಇದೆ, ಈ ಕಡೆ ಎಲ್ಲ ಎಲೆ ತೋಟ ಅಂದರೆ ಅಡಿಕೆ ತೋಟ ಆಗಿರ್ಬೋದು. ನೋಡಿ ಎಲೆ ಹಮ್ಗಳು ಈ ಥರ ತುಂಬಾ ಚೆನ್ನಾಗಿ ಪ್ರಶಾಂತವಾಗಿದೆ ದೇವಸ್ಥಾನ ಮಾತ್ರ. ಇಲ್ಲಿ ಅಲ್ಲಿ ನೋಡ್ಕೊಂಡು ಬರ್ತಾ ಇದ್ದಂಗೆ ಇಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಸಿಗುತ್ತೆ. ಕೆಂಪಮ್ಮ ತಾಯಿ, ಯಲ್ಲಮ್ಮ ತಾಯಿ, ನರಸಿಂಹಸ್ವಾಮಿ ಇದು ದೇವರು ನೀವು ಇವಾಗ ನೋಡ್ತಾ ಇರೋದು. ಇಲ್ಲೆಲ್ಲ ಮುಗಿಸ್ಕೊಂಡು ನಾನು ಶನ್ಮಾತ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲೂ ಪ್ರಸಾದ ಪಲಾವ್ ಕೊಟ್ಟರು. ಈಗ ನೀವು ನೋಡ್ತಾ ಇರೋದು ನರಸಿಂಹ ದೇವರು, ಅವಾಗಲೇ ನೋಡಿದ ಯಲ್ಲಮ್ಮ, ಇದು ಕೆಂಪಮ್ಮ ತಾಯಿ. ಇಲ್ಲೂ ಪ್ರಸಾದ ತೊಗೊಂಡು ಇಲ್ಲೂ ದೀಪ ಎಲ್ಲ ತೊಳೆದೆಲ್ಲ ಇಟ್ಟಿದ್ರು. ಇಲ್ಲೂ ರೆಡಿ ಮಾಡೋರು ಮಾಡ್ತಾಯಿದ್ರು. ತುಂಬಾ ಜನ ಸೇರ್ತಾರೆ. ಸಂಜೆ ಹೋಗ್ಬೇಕಾಯ್ತು ನಾನು ನನ್ನ ಮಗ. ಆಮೇಲೆ ಅದೇ ನಾನು ಬರಲ್ಲ, ಬರ್ಕೊಳ್ಳೋದೈತೆ, ಓದ್ಕೊಬೇಕು, ಎಕ್ಸಾಮ್ ನಡೀತಾ ಇದೆ ಅವ್ನಿಗೆ, ಅದಕ್ಕೋಸ್ಕರ ಬೇಗನೆ ಹೋಗಿ ಬಂದೋ ಜನ ಜಾಸ್ತಿ ಆಗೋಗ್ತಾರಂತ. ಇವಾಗ ನೋಡಿ ನಾವು ಮಹಾತ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೀವು ನೋಡಿದ್ದೀರ ದೇವ್ರನ್ನೆಲ್ಲ, ನಾನು ಆಗಲೇ ವಿಡಿಯೋ ಇದನ್ನು ಅಪ್ಲೋಡ್ ಮಾಡಿದ್ದೆ ದೇವಸ್ಥಾನದ್ದು. ಇವತ್ತು ಬಂದಿದ್ದೀನೆಲ್ಲ ತೋರಿಸ್ತಾ ಇದ್ದೀನಿ. ಇಲ್ಲೂ ಎಲ್ಲ ದೀಪ ನೋಡಿ ಎಲ್ಲ ಇಟ್ಟಿದ್ರು, ಇನ್ನೂ ಎಲ್ಲ ಅದಕ್ಕೂ ರೆಡಿ ಮಾಡ್ಕೊತಾ ಇದ್ರು. ಇವಾಗ ನೀವು ಆಂಜನೇಯ ಸ್ವಾಮಿ ನೋಡ್ತಾ ಇದ್ದೀರಾ. ಇದಾದಮೇಲೆ ವೀರಭದ್ರ ಸ್ವಾಮಿ ಇವಾಗ ನೀವು ನೋಡ್ತಾ ಇರೋದು. ಇದು ಪಕ್ಕನೇ ಗಣೇಶನ ದೇವರಿದೆ, ಅಂದರೆ ಎಲ್ಲ ಪಕ್ಕ ಪಕ್ಕನೇ ಇದೆ. ಈಗ ಒಳಗಡೆ ಹೋಗ್ತೀನಿ ನಾನು ಮಹಾತ್ಮನ ದೇವಸ್ಥಾನದ ಒಳಗಡೆ. ನೋಡಿ ಬತ್ತಿ ಎಲ್ಲ ಕೊಡ್ತಾಯಿದ್ರು, ಹಾಕೋರೆಲ್ಲ ಆಕ್ರಮ ಅಂದ್ಬಿಟ್ಟು. ಆಮೇಲೆ ಇಲ್ಲೂ ನಾಗರ ಕಲ್ಲುಗಳಿದೆ, ಎಲ್ಲ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಜನ ಸ್ವಲ್ಪ ಜನ ಸೇರಿದ್ರು, ಇಲ್ಲಿ ತುಂಬಾ ಜನ ಸೇರಿದ್ರು ಇಲ್ಲಿ. ಇಲ್ಲಿ ಮುಗಿಸ್ಕೊಂಡು ಇವಾಗ ನಾನು ಮುಂದೆ ಹೋಗ್ತಾ ಇದ್ದೀನಿ. ನೋಡಿ ದೀಪಕ್ಕೆಲ್ಲ ಬತ್ತಿ ಹಾಕೊಂಬಂದು ಎಣ್ಣೆ ಹಾಕೊಂಬರ್ತಾಯಿದ್ರು. ಸಂಜೆ ಹೋಗಿದ್ರೆ ತುಂಬಾ ಚೆನ್ನಾಗಿರೋದು ಇದೆಲ್ಲ ನೋಡೋಕ್ಕೆ ಅಂತ ಅನಿಸ್ತು ನನಗೆ. ಆಮೇಲೆ ಅನಿಸ್ತು ನಾನು ಸಂಜೆ ಬರಬೇಕಾಯ್ತು, ಒಂದು ಏಳು ಗಂಟೆಗೆ ಬಂದಿದ್ದರೆ ಚೆನ್ನಾಗಿರೋದು ಅಂತ. ಇಲ್ಲೊಂದು ಹತ್ತು ನಿಮಿಷ ಲೈನಲ್ಲಿ ನಿಂತ್ಕೊಂಡಿದ್ದು. ನೋಡಿ ಒಳಗಡೆ ಅಲಂಕಾರ ಯಾವ ಥರ ಮಾಡಿದರು ಅಂದರೆ ಎಲ್ಲ ದ್ರಾಕ್ಷಿ ಮತ್ತು ಮಾವಿನಕಾಯಿಯಿಂದ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿ ಮಾಡಿದ್ರು. ಇಲ್ಲಿ ಯಲ್ಲಮ್ಮ ತಾಯಿ, ಕೆಂಪಮ್ಮ ತಾಯಿ, ಮಹಾತ್ಮ ದೇವರು, ಮೂರು ದೇವ್ರನ್ನೂ ನೀವು ನೋಡ್ಬೋದು. ನೋಡಿ ಇವಾಗ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ಮುನ್ರಾಜಂಗೆ ಹೇಳು, ಮುನ್ರಾಜಣ್ಣಂಗೆ ಹೇಳು, ಹೇಳ್ತೀನಿ ನಾನು. ಬೇಡ, ಮುನ್ರಾಜ ಜೋರೈತಲ್ಲ, ಜೋರು ತಪ್ಪಿತವಲ್ಲ ಮುಂದೆಗಡೆ ತಗ್ಲಾಕಿದ್ವಿ. ಉರಿತಾವ ಉರಿತಾವ ನೋಡು, ಹಾಕ್ತೀವಿ ಇವತ್ತು ಇಲ್ಲೆಲ್ಲ ನೆಂದೋಗ್ತವೆ. ಹಾ, ಎಲ್ಲ ಪ್ರಸಾದ ಊಟ ಮಾಡ್ತೀರ? ಊಟ ಮಾಡ್ಕೊಂಡೈತೆ ಅಮ್ಮ.
ಹೇಳು.
ಅಂಬಿಕಾ ಅವರು ಸಹ ಅಮ್ಮನವರ ಅನ್ನದಾನಕ್ಕೆ ಐವತ್ತೊಂದು ರೂಪಾಯಿ ಕೊಟ್ಟು. ವೀರಜಯ ಅವರು ಸಹ ಅಮ್ಮನವರ ನಾನ್ನೂರ ಐವತ್ತು ನೂರ ಒಂದು ರೂಪಾಯಿ.
ದರ್ಶನ ಚೆನ್ನಾಗಾಯ್ತು ಇಲ್ಲೂ. ಈಗ ಅನ್ನದಾನ ನಡೀತೈತೆ. ಊಟ ಮಾಡೋಕೆ ಅಂದರೆ ಪ್ರಸಾದ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ ಊಟ ಮಾಡೋದಕ್ಕೆ. ತುಂಬಾ ಜೋರಾಗಿ ಮಾಡ್ತಾರೆ ಅಷ್ಟು ಪ್ರತಿ ವರ್ಷನೂ ಅಷ್ಟೇ. ಕಾರ್ತಿಕ್ ಸೋಮವಾರದಲ್ಲಿ ನಮ್ಮ ನೆಲಮಂಗಲದಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸಂಜೆ ಎಲ್ಲ ನೋಡಿ ದೀಪಗಳು ಹಚ್ತಾರೆ ಬಂದು ಆರು ಗಂಟೆಗೆ.
ನೋಡಿ ಅಡುಗೆ ಊಟ ಎಲ್ಲ ನಡೀತಾ ಇದೆ. ಅಷ್ಟು ಸಾವಿರಾರು ಜನಕ್ಕೆ ಮಾಡ್ತಾರೆ ಒಂದೇ ಥರ. ಯಾವ ಥರ ರುಚಿ ಇರುತ್ತೆ ಗೊತ್ತಾ? ದೇವ್ರ ಪ್ರಸಾದ ಅಂದರೆ ಹಂಗೆ ಅಲ್ವಾ? ಅಂದರೆ ಚೌಟ್ರಿ ಒಳಗೂ ಹಾಕ್ತಾಯಿದ್ರು ಊಟ, ಆಚೆನೂ ಅಷ್ಟೇ ಪೆಂಡಾಲ್ ಹಾಕ್ಬಿಟ್ಟು ಹಾಕ್ತಾಯಿದ್ರು. ನೋಡಿ ರೆಡಿ ಆಗ್ತಾಯಿದೆ ಅನ್ನ ಸಾಂಬಾರು, ಟೊಮಟೊ ಬಾತು, ಪಲಾವು ಎಲ್ಲ ರೆಡಿ ಮಾಡ್ತಾಯಿದ್ರು. ಬೆಳಗ್ಗೆಯಿಂದ ಅನ್ನದಾನ ನಡೀತಾ ಇದೆ, ರಾತ್ರಿವರೆಗೂ ನಡೀತಾ. ಪ್ರತಿ ವರ್ಷವೂ ಅಷ್ಟೇ ಇದೇ ಥರನೇ ಮಾಡ್ತಾರೆ ಇಲ್ಲಿ. ನಾವು ಇವಾಗ ಬಂದು ಊಟಕ್ಕೆ ಕೂತಿದ್ವಿ. ನೋಡಿ ಪ್ರಸಾದನೂ ಅಂದರೆ ಪಾಯಸನೂ ಬೂಂದಿ ಫಸ್ಟ್ ಹಾಕಿದ್ರು, ಆಮೇಲೆ ಟೊಮೆಟೊ ಬಾತು ಅನ್ನ ಸಾರು ಬಂತು. ದೇವ್ರ ದರ್ಶನ ಎಲ್ಲರೂ ಮಾಡ್ಕೊಂಡ್ರೆ ದೇವ್ರು ಒಳ್ಳೇದು ಮಾಡಿ ಅಂತ ಕೇಳ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, ಬಾಯ್ ಎಲ್ಲರಿಗೂ ನಮಸ್ಕಾರ.